Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನನ್ನ ಫೇಸಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು. ಮತ್ತೆ ಮತ್ತೆ ಎಲ್ಲರೂ ಕೇಳ್ತಾ ಇದ್ರಿ, ಹೇರ್ ಕಲರು ಯಾವ್ದು ಹಾಕ್ತೀರಾ ಯಾವ್ದು ಹಾಕ್ತೀರಾ ಅಂತ ಕೇಳ್ತಾ ಇದ್ರಿ. ಈ ಸಲ ನಾನು ಗಾರ್ನಿಯರ್ ಯೂಸ್ ಮಾಡಿದೆ, ಗಾರ್ನಿಯರ್ ಬರ್ಗಂಡಿ ಯೂಸ್ ಮಾಡಿದೆ ಕಲರು. ಅದು ಯೂಸ್ ಮಾಡಿ 2 ಡೇಸ್ಗೆಲ್ಲ ನೋಡಿ ಇಲ್ಲಿ ಸ್ವಲ್ಪ ಸ್ವೆಲ್ಲಿಂಗ್ ಆಗಿದೆ. ಅದು ಏನಾಯಿತು ಅಂದರೆ ಹಾಕೋಬೇಕಾದ್ರೆ ಲೈಟಾಗಿ ಇಲ್ಲಿ ಸ್ವಲ್ಪ ಬಿದ್ದುಬಿಡ್ತು. ಅದನ್ನು ಹಾಗೆ ಬಟ್ಟೆಲಿ ಒರೆಸ್ಬಿಟ್ಟೆ ಇಮಿಡಿಯೇಟಾಗಿ. ಒರೆಸಿದ್ರು ಕೂಡ ಇಲ್ಲಿ ಇದು ಏನು ಹಿಂಗೆ ಒರೆಸಿದ್ನಲ್ಲ, ಸೊ ಇಲ್ಲಿ ಮಾತ್ರ ಊತಾಗಿದೆ, ಇಲ್ಲಿ ಮಾತ್ರ ಸ್ವಲ್ಪ ಸ್ವೆಲ್ ಆಗಿದೆ. ಸೊ ಅದಕ್ಕೆ ಆ್ಯಂಟಿಬಯೋಟಿಕ್ ಕ್ರೀಮನ್ನು ಹಚ್ಚಿದ್ದೀನಿ. ಮೇ ಬಿ ಇನ್ನೊಂದು 2 ಡೇಸಲ್ಲಿ ಹೋಗ್ಬೋದು. ಸೊ ನೋಡೋಣ. ನನಗೆ ಅದಕ್ಕೆ ಫ್ರೆಂಡ್ಸ್ ಯಾವುದೇ ಒಂದು ಕೆಮಿಕಲ್ ಇರೋವಂಥದ್ದು ಹಾಕಿದ್ರೆ ಆಗೋದೇ ಇಲ್ಲ. ಸೊ ಯಾವುದಾದ್ರೂ ಹೇರ್ ಕಲರ್ ಹಾಕಲಿ, ಅದು ನನಗೆ ಇಮ್ಮಿಡಿಯೇಟ್ ರಿಯಾಕ್ಷನ್ ಆಗಿಬಿಡುತ್ತೆ ಕೆಮಿಕಲ್ಸು. ನಾನು ನೋಡೋಣ, ಇದು ಗಾರ್ನಿಯರ್ದು ಟ್ರೈ ಮಾಡೋಣ ಅಂತ ಹೇಳಿ, ಗಾರ್ನಿಯರ್ ಏನೂ ಆಗೋದಿಲ್ಲ, ಸೈಡ್ ಎಫೆಕ್ಟ್ಸ್ ಏನೂ ಆಗೋದಿಲ್ಲ ಅಂಥೇಳಿ ಗಾರ್ನಿಯರ್ ಟ್ರೈ ಮಾಡಿದೆ. ಇದು ಕೂಡ ನನಗೆ ಆಗಿ ಬಂದಿಲ್ಲ. ಇನ್ನು ನಾನು ಯಾವುದೇ ಹೇರ್ ಪ್ರಾಡಕ್ಟ್ಸ್ ನಾನು ಯೂಸ್ ಮಾಡೋಕ್ಕೆ ಹೋದೆ, ಯಾಕಂದರೆ ತುಂಬ ಸೆನ್ಸಿಟಿವ್ ಸ್ಕಿನ್ ಇದ್ದರೆ ಈ ಥರ ಆಗುತ್ತೆ. ಆಲ್ರೆಡಿ ನನಗೆ ಒಂದು ಸಲ ತುಂಬ ರಿಯಾಕ್ಷನ್ ಆಗಿತ್ತು, ನಿಮಗೂ ಗೊತ್ತು. ಆವಾಗ ನಾನು ಕೇಳ್ತಾಯಿದ್ರಿ ಯಾವಾಗ ಯಾವುದು ಪ್ರಾಡಕ್ಟ್ ಯೂಸ್ ಮಾಡಿದ್ರಿ ಅಂತ ಹೇಳ್ಬಿಟ್ಟು. ಆವಾಗ ನಾನು ಯೂಸ್ ಮಾಡಿದ್ದು ಇಂಡಿಕಾ ಹೇರ್ ಕಲರ್ ಶಾಂಪೂನ ಯೂಸ್ ಮಾಡಿದ್ದೆ. ಸೊ ಆವಾಗ ಇಂಡಿಕಾ ಶಾಂಪೂನ ಯೂಸ್ ಮಾಡಿದ್ದಿದ್ದು. ಶಾಂಪೂ ಯೂಸ್ ಮಾಡಿದಾಗ ಫುಲ್ಲು ನನ್ನ ಫೇಸ್ ಹೆಂಗಾಗ್ಬಿಟ್ಟಿತ್ತು, ಫುಲ್ಲಾಗಿ ಊದ್ಕೊಂಡ್ಬಿಟ್ಟಿತ್ತು ಮುಖ ಎಲ್ಲನೂ. ತುಂಬಾ ಕಷ್ಟ ಆಗಿತ್ತು ಆ ಟೈಮಲ್ಲಿ. ಒಂದು ವಾರ ಬೇಕಾಯಿತು ನಾನು ಸುಧಾರಿಸ್ಕೊಳ್ಳೋದಕ್ಕೆ. ಮತ್ತು ನಾನು ಬಿಟ್ಟೆ ಬಿಟ್ಬಿಟ್ಟೆ, ಯಾವ ಪ್ರಾಡಕ್ಟು ಯೂಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಆಮೇಲೆ ಸರಿ ಗಾರ್ನಿಯರು ಏನೂ ಕೆಮಿಕಲ್ಸ್ ಇಲ್ಲ ಅಷ್ಟೊಂದು ಅಂತ ಹೇಳ್ಬಿಟ್ಟು ಗಾರ್ನಿಯರ್ನ ಟ್ರೈ ಮಾಡೋಣ ಅಂತ ಗಾರ್ನಿಯರ್ ಟ್ರೈ ಮಾಡಿದೆ. ನೋಡಿದ್ರೆ ಅದು ಕೂಡ ನನಗೆ ಇವಾಗ ಸೆಟ್ ಆಗ್ತಿಲ್ಲ. ಫುಲ್ಲು ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಸೊ ಲೈಟಾಗಿ ಊದ್ಕೊಂಡಿದೆ. ಆ ಕಡೆ ಬೆಳಕಿದೆ, ಅಷ್ಟಾಗಿ ಕಾಣ್ತಿಲ್ಲ ನೋಡಿ. ಇಲ್ಲಿ ಹಿಂಗೆ ಬಂದು ಹಿಂಗೆ ಬಂದಿದೆ, ಇಲ್ಲಿ ನೀಟಾಗಿ ಕಾಣಿಸ್ತಿದೆ. ಹಾಗಾಗಿ ಇನ್ನು ಯಾವುದೇ ಥರ ಪ್ರಾಡಕ್ಟ್ ಯೂಸ್ ಮಾಡೋದೇ ಬೇಡಪ್ಪ ಅಂತ ಅನ್ನಿಸ್ಬಿಟ್ಟಿದೆ ನನಗಂತೂ. ನೋಡೋಣ, ಮೆಹಂದಿನೇ ಬೆಸ್ಟು ಅಂತ ತುಂಬ ಜನ ಹೇಳ್ತಾ ಇದ್ರಿ, ಮೆಹಂದಿನೇ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಈಗ 2 ಡೇಸ್ ಆಯಿತು ಹಾಕಿ, ಇವಾಗ ರಿಯಾಕ್ಷನ್ ಆಗ್ತಾ ಇದೆ. ಫುಲ್ ಒಂಥರ ಇಚ್ಚಿಂಗ್ ಕೂಡ ಆಗ್ತಾಯಿದೆ, ತಲೆ ಎಲ್ಲ ಫುಲ್ ಇಚ್ಚಿಂಗು. ಸಾಕಪ್ಪ ಇದು ಸವಾಸ ಅಂತ ಅನಿಸ್ಬಿಟ್ಟಿದೆ, ಹಂಗಾಗ್ಬಿಟ್ಟಿದೆ. ಅದಕ್ಕೆ ಸರಿ ನೋಡೋಣ, ಇನ್ನು ಯಾವುದೇ ಥರ ಈ ತಲೆಗೆ ಕಲರ್ ಮಾಡೋಂಥ ಶಾಂಪೂಗಳನ್ನಾಗಲಿ ಪ್ರಾಡಕ್ಟ್ಸ್ನಾಗಲಿ ಯಾವುದನ್ನು ಯೂಸೇ ಮಾಡೋದಿಲ್ಲ. ಯೂಸ್ ಮಾಡೋದು ಮತ್ತು ಈ ಥರ ರಿಯಾಕ್ಷನ್ ಆಗೋದು ತುಂಬ ಕಷ್ಟ ಆಗ್ಬಿಡುತ್ತೆ ಮತ್ತು. ಹಾಗಾಗಿ ಯಾವುದನ್ನು ಯೂಸ್ ಮಾಡಲ್ಲ ಇನ್ಮೇಲೆ. ಆದರೆ ನೋಡೋಣ, ಮೆಹಂದಿ ಅಂತ.
ಓಕೆ ಫ್ರೆಂಡ್ಸ್, ಹಾಗೆಯೇ ಇವಾಗ ಈವ್ನಿಂಗ್ ರೊಟೀನ ಶೇರ್ ಮಾಡ್ತೀನಿ. ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡ್ಕೊಂಡು ಬನ್ನಿ. ಹಾಗೆ ಒಂದು ಇನ್ಫಾರ್ಮೇಷನ್ನ ಕೂಡ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಸೊ ತಲೆ ಕೂಡ ಬಾಚಲಿಲ್ಲ ನಾನು, ತಲೆ ಬಾಚೋಕ್ಕೂ ಆಗ್ತಿಲ್ಲ. ಫುಲ್ ಒಂಥರ ಏನಂತಾರೆ, ನಾವೇ ನಾವೇ ಇಚ್ಚಿಂಗ್ ಆಗ್ತಾಯಿದೆ. ಅದಕ್ಕೋಸ್ಕರ ಅದನ್ನು ಕೂಡ ನಾನು ತಲೆನೂ ಬಾಚಿಲ್ಲ, ಸುಮ್ಮನೆ ಕೈಯಲ್ಲೇ ಹಿಂಗೆ ಬಾಚ್ಕೊಂಡಿದ್ದೀನಿ ಅಷ್ಟೇನೆ. ಮತ್ತು ತಲೆಗೆ ಸ್ನಾನ ಮಾಡಿದೆ. ನಾ ಮೊನ್ನೆ ಹಾಕಿದ್ದಿದ್ದು ಶಾಂಪೂ ಹಾಕಿ ತಲೆಗೆ ಸ್ನಾನ ಮಾಡಿದೆ. ಮತ್ತು ಇವಾಗ ಇವತ್ತು ನೆನ್ನೆ ಫುಲ್ ಎಣ್ಣೆ ಹಚ್ಬಿಟ್ಟಿದ್ದೆ. ಸೊ ಎಣ್ಣೆ ಹಚ್ಬಿಟ್ಟು ಇವಾಗ ಮತ್ತೆ ತಲೆಗೆ ಸ್ನಾನ ಮಾಡಿದ್ದೀನಿ. ಕೇಳ್ತಿದ್ರಲ್ವ, ಮತ್ತು ಯಾವ ಶಾಂಪೂ ಯೂಸ್ ಮಾಡ್ತೀರಾ ತಲೆಗೆ ಅಂತ ಹೇಳ್ಬಿಟ್ಟು, ನಾನು ಯೂಸ್ ಮಾಡೋದು ಇದೆ ಡವ್ ಶಾಂಪು. ಸೊ 2 ರುಪೀಸ್ದು ಹೇರ್ ಫಾಲ್ ರೆಸ್ಕ್ಯೂ ಬರುತ್ತಲ್ವ, ಇದನ್ನೇ ಯೂಸ್ ಮಾಡ್ತಾ ಇರೋದು. ಚೆನ್ನಾಗಿದೆ ಶಾಂಪು ಅಂತೂ, ಚೆನ್ನಾಗಿದೆ. ಹೇರ್ಸ್ ಎಲ್ಲ ತುಂಬ ಸಾಫ್ಟಾಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೇರ್ ಫಾಲ್ ಕೂಡ ಪರವಾಗಿಲ್ಲ, ಒಂದು ರೀತಿ ಕಂಟ್ರೋಲ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನೊಂದು ತೋರಿಸ್ಬೇಕು ನಿಮಗೆ, ಆಯಿಲು. ಸೊ ಆಯಿಲ್ ಯಾವ್ದು ಯೂಸ್ ಮಾಡ್ತೀನಿ ತೋರಿಸ್ತೀನಿ ಬನ್ನಿ. ಸೊ ಫ್ರೆಂಡ್ಸ್ ನೋಡಿ, ಆಯಿಲು ಇದು ಬಿಸ್ಲರಿ ಬಾಟ್ಲಲ್ಲಿದೆ ಅಂತ ಅನ್ಕೋಬೇಡಿ. ಬಿಸ್ಲರಿ ಬಾಟ್ಲಲ್ಲಿರೋದು ಬಂದುಬಿಟ್ಟು ಆಯಿಲು. ಇದು ಅಮ್ಮ ಮಾಡಿಕೊಟ್ಟಿರೋ ಆಯಿಲು. ಅಲ್ಲಿ ಹೋಗೋಣ ಬನ್ನಿ, ಬೆಳಕೆ ಸರಿ ಇಲ್ಲ. ಸೊ ಇದು ಅಮ್ಮ ಮಾಡಿಕೊಟ್ಟಿರೋ ಆಯಿಲು. ಇದರಲ್ಲಿ ಕೊಬ್ಬರಿ ಎಣ್ಣೆ, ಹಾಗೆಯೇ ಅಲೋವೆರಾ, ಮತ್ತು ದಾಸವಾಳ, ಮತ್ತು ಭೃಂಗರಾಜು, ಇನ್ನು ಏನಾದ್ರು ಕರ್ಬೇವಿನ ಸೊಪ್ಪು, ದಾಸವಾಳ ಎಲೆಗಳು, ಗಿಡ ಮತ್ತು ಹೂವುಗಳು, ಕರ್ಬೇವಿನ ಸೊಪ್ಪು, ಮೆಂತ್ಯ, ಹೀಗೆ ಸಾಕಷ್ಟು ಒಂದಷ್ಟು ಐಟಮ್ಸ್ನೆಲ್ಲ ಹಾಕ್ಬಿಟ್ಟು ಈ ಆಯಿಲ್ನ ಮಾಡಿಕೊಟ್ಟಿದ್ದಾರೆ. ಇದನ್ನೇ ಇವಾಗ ಯೂಸ್ ಮಾಡ್ತಿದ್ದೀನಿ. ಸೊ ಈ ಆಯಿಲು ಹಾಗೆಯೇ ಡವ್ ಶಾಂಪು ಇವಾಗ ಇತ್ತೀಚೆಗೆ ಚೇಂಜ್ ಮಾಡಿದ್ದೀನಿ. ಇಷ್ಟು ದಿನ ಕ್ಲಿನಿಕ್ ಪ್ಲಸ್ ಹಾಕ್ತಿದ್ದೆ, ಫುಲ್ ಹೇರ್ ಫಾಲ್ ಆಗ್ತಿತ್ತು, ಕಂಟ್ರೋಲೇ ಆಗ್ತಿರ್ಲಿಲ್ಲ. ಹಾಗಾಗಿ ಅಮ್ಮ ಇವಾಗ ಈ ಎಣ್ಣೆ ಮಾಡಿಕೊಟ್ಟಿದ್ದಾರಲ್ವ, ಸೊ ಹಂಗಾಗಿ ಈ ಆಯಿಲು ಹಾಗೆಯೇ ಆ ಒಂದು ಡವ್ ಶಾಂಪು ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೇರ್ ಫಾಲ್ ಕಂಟ್ರೋಲ್ ಆಗಿದೆ, ನೋಡೋಣ. ಇನ್ನೊಂದು ತಿಂಗಳು ಯೂಸ್ ಮಾಡಿಬಿಟ್ಟು ನಾನು ಶೇರ್ ಮಾಡ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಈಗ ಈವ್ನಿಂಗ್ ರುಟೀನ ಶೇರ್ ಮಾಡ್ತಾಯಿದ್ದೀನಿ, ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಹಾಗೆ ಒಂದು ಇನ್ಫಾರ್ಮೇಷನ್ ಕೂಡ ಇದೆ, ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇವಾಗ ನೈಟು ಡಿನ್ನರ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಡಿನ್ನರ್ ವೆರಿ ಸಿಂಪಲ್, ಚಪಾತಿ ಹಾಗೆಯೇ ಬೀಟ್ರೂಟ್ ಪಲ್ಯ ಎರಡೇನೇ, ಬೇರೆ ಏನಿಲ್ಲ. ನೈಟಲ್ಲಿ ಸ್ವಲ್ಪ ಲೈಟಾಗಿ ತಿನ್ನಬೇಕಲ್ವ, ಸೊ ಹಂಗಾಗಿ ಲೈಟಾಗೇ ಇರುತ್ತೆ ಊಟ. ಇಲ್ಲ ಮುದ್ದೆ ಮಾಡಿರ್ತೀನಿ, ಇಲ್ಲಾಂದರೆ ಚಪಾತಿ, ದೋಸೆ ಈ ಥರ ನೈಟಲ್ಲಿ ಮಾಡ್ಕೋತೀವಿ. ಮತ್ತು ಬಿಸಿಬೇಳೆಭಾತ್, ಪೊಂಗಲ್ ಇವೆಲ್ಲನೂ ನೈಟಲ್ಲೇ ಮಾಡ್ಕೊಳ್ಳೋದು ನಾನು ಆದಷ್ಟು. ಯಾಕಂದರೆ ಬೆಳಗ್ಗೆ ಎಲ್ಲರೂ ಬ್ಯುಸಿ ಇರ್ತೀವಲ್ಲ, ಸೊ ಹಂಗಾಗಿ ತಿನ್ನೋದಕ್ಕಾಗೋದಿಲ್ಲ ಬಿಸಿ ಬಿಸಿ ಇರುವಾಗ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೋತಾ ಇದ್ದೀನಿ. ಇವಾಗ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಫಸ್ಟು ಇದು ಆಶೀರ್ವಾದನೇ. ಸೊ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಯಾವ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ತೀನಿ ಅಂದರೆ ಆಶೀರ್ವಾದ ಯೂಸ್ ಮಾಡೋದು. ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ ಚಪಾತಿಗಳು ಅಂತ ಹೇಳ್ಬಿಟ್ಟು. ಹಾಗೆಯೇ ಇದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ನೀರನ್ನು, ಉಪ್ಪು ಮತ್ತು ನೀರನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಅದ್ರ ಜೊತೆಗೆ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಈಗ ನಾನು ಶೇರ್ ಮಾಡ್ತೀನಿ. ಏನಪ್ಪ ಇನ್ಫಾರ್ಮೇಷನ್ ಅಂತಂದರೆ, ಸೊ ಅಡುಗೆ ಮನೆಯಲ್ಲಿ ಸಿಗೋವಂಥ ಪದಾರ್ಥಗಳೇ ನಾವು ಯೂಸ್ ಮಾಡಿಕೊಂಡು ನಮ್ಮ ಒಂದು ಫೈನಾನ್ಷಿಯಲ್ ಗ್ರೋತ್ನ ನಾವು ಹೇಗೆ ಕಾಪಾಡ್ಕೋಬೇಕು, ಹಣನ ಸಂಪಾದನೆ ಮಾಡ್ತೀವಿ, ಸೊ ಹಣ ನಮ್ಮ ಹತ್ರನೇ ಇರಬೇಕು ಅಂತ ಹೇಳಿದಾಗ ಏನಪ್ಪ ಮಾಡಬೇಕು? ಯಾಕಂದರೆ ಸಾಕಷ್ಟು ಖರ್ಚುಗಳು, ದಿನನಿತ್ಯ ಖರ್ಚುಗಳು ಬರ್ತಾನೆ ಇರುತ್ತೆ, ಮತ್ತು ತುಂಬ ಪ್ರಾಬ್ಲಮ್ ಆಗಿಬಿಡತ್ತೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಇರೋದಕ್ಕಾಗೋದಿಲ್ಲ. ಮನೇಲಿ ಏನಾದರೂ ತುಂಬ ಆರೋಗ್ಯ ಸಮಸ್ಯೆ ಜಾಸ್ತಿ ಇದೆ, ಒಂದಾದಮೇಲೆ ಒಂದು ಹೆಲ್ತ್ ಇಶ್ಯೂಸ್ ಬರ್ತಾನೇ ಇದೆ. So health is wealth. So ನಾವು ಆರೋಗ್ಯ ಚೆನ್ನಾಗಿತ್ತು ಅಂತಂದರೆ, ನಮ್ಮ ಮನೇಲಿ ಎಲ್ಲರ ಆರೋಗ್ಯ ಚೆನ್ನಾಗಿತ್ತು ಅಂದರೆ ಅದ್ರ ಮುಂದೆ ಇನ್ನೇನೂ ಬೇಡ, ಅದೊಂದೇ ಸಾಕು ನಮಗೆ ಅಲ್ವಾ? ಸೊ ಹಾಗಾಗಿ ಹೆಲ್ತನ್ನು ಚೆನ್ನಾಗಿ ಕಾಪಾಡ್ಕೋಬೇಕು, ಆರೋಗ್ಯವಾಗಿರಬೇಕು ಮನೇಲೆಲ್ಲರೂ, ಹಾಗೆ ಫೈನಾನ್ಷಿಯಲ್ ಹೆಲ್ತು ಚೆನ್ನಾಗಿರಬೇಕು. ಎರಡೂ ಚೆನ್ನಾಗಿರಬೇಕು ಅಂದರೆ ಏನಪ್ಪ ಮಾಡಬೇಕು ಅಂತಂದರೆ, ನಾನು ಆಲ್ರೆಡಿ ಇದನ್ನು ಮುಂಚೆ ಕೂಡ ಶೇರ್ ಮಾಡಿದ್ದೆ, ಅದು ದೈವಿಕ ಚಾನಲಲ್ಲಿ ಶೇರ್ ಮಾಡಿದ್ದೆ. ಸೊ ಇವತ್ತು ಈ ಚಾನಲಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಒಂದು ಕೆಂಪು ಬಟ್ಟೆನ ತಗೊಳ್ಳಿ. ಸೊ ಕೆಂಪು ಬಟ್ಟೆಯಲ್ಲಿ 5 ರೂಪಾಯಿ ಕಾಯಿನು, ಸೊ 5 ರೂಪಾಯಿ ಕಾಯಿನ ಇಡಬೇಕು. 5 ರೂಪಾಯಿ ಕಾಯಿನು ಒಂದು ಕೆಂಪು ಬಟ್ಟೆಯಲ್ಲಿ ಹಾಕಿಬಿಟ್ಟು ಅದನ್ನು ಕಲ್ಲುಪ್ಪು ಯೂಸ್ ಮಾಡ್ತೀರಲ್ವ, ಎಲ್ಲರ ಮನೆಯಲ್ಲೂ ಕಲ್ಲುಪ್ಪು ಡಬ್ಬ ಅಂತೂ ಯೂಸ್ ಮಾಡೇ ಮಾಡಿರ್ತೀರ. ಸೊ ಕಲ್ಲುಪ್ಪನ್ನು ಆದಷ್ಟು ಪ್ಲಾಸ್ಟಿಕ್ಕು ಅಥವಾ ಸ್ಟೀಲು ಇದರಲ್ಲೆಲ್ಲ ಯೂಸ್ ಮಾಡಬೇಡಿ. ಜಾಡಿಗಳನ್ನ ಯೂಸ್ ಮಾಡ್ತೀವಿ ಅಂದರೆ ಬಾಕ್ಸ್ಗಳಲ್ಲಿ ಹಾಕಿರ್ತೀರಲ್ವ, ಸೊ ಪ್ಲಾಸ್ಟಿಕ್ ಆಗಲಿ ಅಥವಾ ಸ್ಟೀಲ್ ಆಗಲಿ ಇದರಲ್ಲೆಲ್ಲ ಯೂಸ್ ಮಾಡಬೇಡಿ. ಆದಷ್ಟು ಜಾಡಿ ಬರುತ್ತಲ್ವ, ಉಪ್ಪಿನ ಜಾಡಿಗಳು, ಇದು ಉಪ್ಪಿನಕಾಯಿ ಜಾಡಿಗಳು ಬರುತ್ತೆ, ಅದು ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ glass jars. So glass jars ಹೆಂಗಿದ್ರು ಇವಾಗ ಎಲ್ಲ ಕಡೆ ಅವೈಲಬಿಲಿಟಿ ಇದೆ. ಮೀಶೋದಲ್ಲಂತೂ ತುಂಬ ಕಡಿಮೆಗೆ ಸಿಗುತ್ತೆ, 1 kgದೇ ಸಿಗುತ್ತೆ. ಸೊ ಈ ರೀತಿ ತೊಗೊಂಬಂದು ಮರದ ಸ್ಪೂನ್ಗಳು ಬರುತ್ತೆ, ಅದು ಕೂಡ ಮೀಶೋದಲ್ಲೇ ಸಿಗುತ್ತೆ, ಕಡಿಮೆ ಬೆಲೆಗೇ ಸಿಗುತ್ತೆ. ಅದನ್ನ ತೊಗೊಂಡು ಬಂದು ನಾವು ಅದನ್ನೇ ಯೂಸ್ ಮಾಡೋದ್ರಿಂದ ಅದು ರಸ್ಟ್ ಹಿಡಿಯೋದಿಲ್ಲ. ನಾವು ಈವನ್ ಸ್ಟೀಲ್ ಸ್ಪೂನ್ ಕೂಡ ಯೂಸ್ ಮಾಡಿದ್ರೇನು ಅದು ರಸ್ಟ್ ಹಿಡಿದು ಬಿಡುತ್ತೆ. ಉಪ್ಪನ್ನೆಲ್ಲ ಹಾಕಬೇಕಾದ್ರೆ ಸ್ಟೀಲ್ ಸ್ಪೂನ್ ಯೂಸ್ ಮಾಡಿದಾಗ ರಸ್ಟ್ ಹಿಡಿಯುತ್ತೆ. ಹಾಗಾಗಿ ಆದಷ್ಟು ಮರದ್ದನ್ನೇ ಯೂಸ್ ಮಾಡಬೇಕು. ಸೊ ಮರದ್ದು ಯೂಸ್ ಮಾಡಿ ನಾವು ಉಪ್ಪನ್ನು ಬಳಸಬೇಕು. ಎಲ್ಲರ ಮನೇಲೂ ಇದು ಕಲ್ಲುಪ್ಪಂತೂ ಯೂಸ್ ಮಾಡೇ ಮಾಡ್ತೀರ ಅಲ್ವಾ, ಅದಕ್ಕೆ ಒಂದು ಸಪ್ರೇಟಾಗಿ ಒಂದು ಉಪ್ಪಿನ ಜಾಡಿ ಕೂಡ ಇಟ್ಕೊಂಡಿರ್ತೀರ. ಸೊ ಆ ಉಪ್ಪಿನ ಜಾಡಿಯಲ್ಲಿ ಏನು ಮಾಡ್ತೀರಾ ಅಂದರೆ, ನೀವು ಉಪ್ಪನ್ನು ತುಂಬಿಸೋದಕ್ಕಿಂತ ಮುಂಚೆ ಒಂದು ಕೆಂಪು ಬಟ್ಟೆಯಲ್ಲಿ 5 ರೂಪಾಯಿ ಕಾಯಿನ್ ಹಾಕ್ಬಿಟ್ಟು ಆ ಉಪ್ಪಿನ ಜಾಡಿಯಲ್ಲಿ ಕೆಳಗಡೆ ಇಟ್ಬಿಟ್ಟು ನೀವು ಉಪ್ಪನ್ನು ಅದ್ರ ಮೇಲೇ ಹಾಕ್ಕೊತಾ ಬನ್ನಿ, ಯೂಸ್ ಮಾಡ್ತಾ ಬನ್ನಿ. ಸೊ ಅದರಿಂದನೇ ನೀವು ಉಪ್ಪನ್ನು ತೆಗೆದು ನೀವು ಅಡುಗೆಗೆಲ್ಲ ಯೂಸ್ ಮಾಡ್ತಾ ಬನ್ನಿ. ಸೊ ಈ ಥರ ಮಾಡೋದ್ರಿಂದ ಫೈನಾನ್ಷಿಯಲ್ ಹೆಲ್ತು ಹಾಗೆ ನಮ್ಮ ಹೆಲ್ತ್ ಕೂಡ ಎರಡೂ ಬ್ಯಾಲೆನ್ಸ್ ಆಗುತ್ತೆ, ಎರಡೂ ಚೆನ್ನಾಗಿ ಹೋಗ್ತಾ ಇರುತ್ತೆ. ಸೊ ಇದನ್ನು ಮತ್ತೆ ನಾನು ಅದನ್ನೇ ಹೇಳ್ತೀನಿ, ನೀವು ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದನ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇಷ್ಟ ಇದ್ದವರು ಪಾಲನೆ ಮಾಡ್ಬೋದು, ಇಲ್ಲಾಂದರೆ ಬಿಡ್ಬೋದು. ಸೊ ಯಾರಿಗೂ ನಾನೇನು ಬಂದು ಬಲವಂತ ಮಾಡ್ತಿಲ್ಲ, ನೀವು ಮಾಡಿ ನೀವು ಮಾಡಿ ಅಂತ ನಾನು ಯಾರಿಗೂ ಹೇಳ್ತಿಲ್ಲ. ಸೊ ನನ್ನ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನ್. ಹಾಗೆಯೇ ಇವತ್ತು ನಾನು ಪಲ್ಯ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಬೀಟ್ರೂಟ್ ಪಲ್ಯ. ಸೊ ಬೀಟ್ರೂಟ್ ಪಲ್ಯ ಎಲ್ಲರೂ ಮಾಡೇ ಮಾಡ್ತಾರೆ. ಸೊ ಇದರಲ್ಲಿ ನಾನು ಮೊದಲಾಗಿ ಕಡಲೆಬೇಳೆ ಹಾಕಿದ್ದೀನಿ, ಹಾಗೆ ಸಾಸಿವೆ, ಜೀರಿಗೆ ಇವೆಲ್ಲನೂ ಹಾಕಿದ್ದೀನಿ. ಒಂದು ಸ್ವಲ್ಪ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ, ಒಂದೇ ಒಂದು, ಮತ್ತು ಒಣಗಿದ ಮೆಣಸಿನ್ಕಾಯಿನ ಹಾಕಿದ್ದೀನಿ. ಸೊ ಗ್ಯಾಸ್ಟ್ರಿಕ್ ಎಲ್ಲ ಆಗುತ್ತೆ, ತುಂಬ ಜನ ಹೇಳ್ತಾ ಇರ್ತೀರ ಗ್ಯಾಸ್ಟ್ರಿಕ್ ಆಗುತ್ತೆ, ಜಾಸ್ತಿ ಯೂಸ್ ಮಾಡಬೇಡಿ ಅಂತ ಹೇಳಿಬಿಟ್ಟು. ಸೊ ಅಫ್ಕೋರ್ಸ್ ನಮಗೆ ಅದು ಎಕ್ಸ್ಪೀರಿಯೆನ್ಸ್ ಆದಾಗಲೇ ಅಲ್ವಾ ಗೊತ್ತಾಗೋದು. ಸೊ ನಮಗೂ ಕೂಡ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಆಗಿ ತುಂಬಾ ಆಗಿತ್ತು. ಹಾಗಾಗಿ ಇವಾಗ ನಾನು ಕೂಡ ಕಡಿಮೆ ಯೂಸ್ ಮಾಡ್ತಾಯಿದ್ದೀನಿ. ಈ ಹಸಿಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ತಾಯಿದ್ದೀನಿ, ಖಾರದ್ದು ಕೂಡ ಅಷ್ಟೇ ಕಡಿಮೆ ಯೂಸ್ ಮಾಡ್ತಾಯಿದ್ದೀವಿ. ಸೊ ಈಗ ಒಂದೆರಡು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನೇ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಬೀಟ್ರೂಟ್ನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಮ್ಮನೇಲಿ ಕಟ್ ಮಾಡಿಬಿಟ್ಟು ಪಲ್ಯ ಮಾಡಿದ್ರೆ ತಿನ್ನೋದೇ ಇಲ್ಲ, ನೀರು ಬಿಟ್ಕೊಂಡ್ಬಿಡತ್ತೆ. ಹಾಗಾಗಿ ಕಟ್ ಮಾಡಿ ಹಾಕಿದ್ರೆ ತಿನ್ನೋದಿಲ್ಲ. ನಾನೇನಪ್ಪ ಮಾಡ್ತೀನಿ ಅಂತಂದರೆ, ಸೊ ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಆ ರಸ ಏನು ಬರುತ್ತಲ್ಲ ಬೀಟ್ರೂಟ್ ರಸ, ಅದನ್ನು ಒಂದು ಸ್ವಲ್ಪ ರಸನ ಹಿಂಡ್ಕೊಂಡು ಆಮೇಲೆ ನಾನು ಇದಕ್ಕೆ ಹಾಕ್ತೀನಿ. ಸೊ ಆ ರಸನ ನಾವು ಜ್ಯೂಸಾಗಿ ಕುಡಿತೀವಿ, ಅದನ್ನೇನು ನಾವು ವೇಸ್ಟ್ ಮಾಡೋದಿಲ್ಲ. ಸೊ ಅದು ಬೀಟ್ರೂಟ್ ಜ್ಯೂಸು ಅದು ಏನು ವೇಸ್ಟ್ ಆಗೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಆ ಜ್ಯೂಸಾಗಿ ಕುಡಿತೀವಿ. ಏನಂತಂದರೆ ಸ್ವಲ್ಪ ಈಗ ಅರಿಶಿನ ಕೂಡ ಹಾಕಿದ್ದೀನಿ ಅದಕ್ಕೆ. ಅದೆಲ್ಲ ನೀರು ಬಿಟ್ಕೊಂಡು ಬಿಡುತ್ತಲ್ಲ, ಸೊ ನೀರು ಬಿಟ್ಕೊಂಡಾಗ ಪಲ್ಯ ಅದು ಟೆಕ್ಸ್ಚರ್ ಇರೋದಿಲ್ಲ ಅಲ್ಲ, ಹಾಗಾಗಿ ನಾನು ಈ ಥರ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ ರುಚಿಗೆ ಬೇಕಾದಷ್ಟು. ಸೊ ನೋಡ್ತಾ ಇದ್ದೀರಲ್ಲ, ನಾನು ಉಪ್ಪನ್ನು ಹಾಕಿದಾಗ ಮರದ ಸ್ಪೂನೇ ಯೂಸ್ ಮಾಡೋದು. ಸೊ ಅದರಲ್ಲೇ ಉಪ್ಪನ್ನು ಹಾಕ್ತೀನಿ. ಸೊ ಈ ರೀತಿ ಹಾಕೋದ್ರಿಂದ ಅದು ರಸ್ಟ್ ಹಿಡಿಯೋದಿಲ್ಲ. ನಾವು ಉಪ್ಪು ಯಾವತ್ತೂ ಮನೆಯಲ್ಲಿ ರಸ್ಟ್ ಹಿಡಿಬಾರ್ದು, ಅದಕ್ಕೋಸ್ಕರ. ಸೊ ಈಗೆಲ್ಲ ಹಾಕಿದ್ದಾಯಿತು. ಇವಾಗ ನಾನು ಬೀಟ್ರೂಟ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಸ್ವಲ್ಪನೂ ಅಂದರೆ ಅದೇನು ರಸ ಎಲ್ಲ ಇತ್ತಲ್ಲ ಅದನ್ನೆಲ್ಲ ಸ್ವಲ್ಪ ತೆಗೆದಿದ್ದೀನಿ, ಒಂದು ಸ್ವಲ್ಪ ಹಾಗೆಯೇ ಹಾಕ್ತಾಯಿದ್ದೀನಿ. ಸೊ ಕಟ್ ಮಾಡಿ ಕೂಡ ಯೂಸ್ ಮಾಡ್ತಾರೆ, ಬಟ್ ಕಟ್ ಮಾಡಿ ನಮ್ಮ ಮನೇಲಿ ತಿನ್ನೋದಿಲ್ಲ ಆ ಥರ ಕಟ್ ಮಾಡಿ ಅಗಿಬೇಕು ಅಂತೇಳ್ಬಿಟ್ಟು. ಅಂದರೆ ಅಗಿಬೇಕು ಅಂತಲ್ಲ, ಏನೋ ಅದು ಇಷ್ಟಪಡೋದಿಲ್ಲ ಆ ಥರ ಪಲ್ಯ. ಹಾಗಾಗಿ ನಾನು ಇದು ಕ್ಯಾರೆಟ್ ಆಗಲಿ ಬೀಟ್ರೂಟ್ ಆಗಲಿ ಇದೇ ಥರ ತುರಿದ್ಬಿಟ್ಟು ಮಾಡ್ತೀನಿ. ಈವನ್ ಕ್ಯಾರೆಟು ಮತ್ತು ಬೀನ್ಸು ಪಲ್ಯ ಮಾಡ್ಬೇಕಾದ್ರೆ ಅದಕ್ಕೆ ಮಾತ್ರ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ತೀವಿ. ಸೊ ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಪಲ್ಯ ಎಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೋಬೇಕು ಬೀಟ್ರೂಟು. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ತುಂಬಾ ಸಿಂಪಲ್ಲು, ಹಾಗೆಯೇ ಹೆಲ್ದಿ ಕೂಡ.
ಸೊ ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈವನ್ ಬಾಕ್ಸ್ಗಳಿಗೆ ಕೂಡ ಹಾಕಿದಾಗ ಮಧ್ಯಾಹ್ನ ಟೈಮ್ ಕೂಡ ಇದನ್ನ ತೊಗೊಂಡೋಗ್ಬೋದು, ಅದು ಚೆನ್ನಾಗೇ ಇರುತ್ತೆ, ಏನೂ ಆ ಥರ ಆಗೋದಿಲ್ಲ. ಬೇರೆದೆಲ್ಲ ಈಗ ಮಧ್ಯಾಹ್ನ ಲಂಚ್ ಬಾಕ್ಸ್ಗಳಿಗೆ ಮಾಡಬೇಕಂದ್ರೆ ಸ್ವಲ್ಪ ತಲೆನೋವು, ಒಂದೊಂದು ಸಲ ಈ ಬಿಸಿಲಿಗೆ ಎಲ್ಲ ಕೆಟ್ಟೋಗೋದೇ ಜಾಸ್ತಿ. ಬೆಳಗ್ಗೆ ಮಾಡಿರ್ತೀವಿ, ಮಧ್ಯಾಹ್ನ ಅಷ್ಟೊತ್ತಿಗೆಲ್ಲ ಕೆಟ್ಟೋಗ್ಬಿಟ್ಟಿರುತ್ತೆ ಒಂದೊಂದು ಸಲ, ಆ ಥರ ಎಲ್ಲನೂ ಆಗ್ಬಿಡತ್ತೆ. ಸೊ ಇವಾಗ ಇದು ಸ್ವಲ್ಪ ಬೇಯಬೇಕು. ಹಾಗೆಯೇ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಸೊ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಒಂದು 10 ನಿಮಿಷ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಇದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಕುಕ್ ಆಗುತ್ತೆ. ತಿನ್ನೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಚಪಾತಿ ಜೊತೆಗಂತೂ ಸೂಪರಾಗಿರುತ್ತೆ. ಹಾಗೇನೂ ಇದನ್ನು ತಿನ್ಬೋದು. ಆದಷ್ಟು ಚಪಾತಿಗೇ ಪರ್ಫೆಕ್ಟಾಗಿ ಕಾಂಬಿನೇಷನ್ ಅಂತ ಹೇಳ್ಬೋದು. ಈಗ ಇದು ರೆಡಿ ಆಗ್ತಿದೆ. ಇವಾಗ ಫೈನಲಾಗಿ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಸಾಕು. ಕೊತ್ತಂಬರಿ ಸೊಪ್ಪು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಪರವಾಗಿಲ್ಲ. ಸೊ ಫ್ರೆಂಡ್ಸ್, ಈಗ ಫೈನಲಿ ರೆಡಿ ಆಗಿದೆ. ಪ್ಲೇಟ್ ಮುಚ್ಚಿಬಿಟ್ಟು ಎಲ್ಲ ಬೇಯಿಸಿಟ್ಟಿದ್ದೀನಿ. ಈಗ ಬೀಟ್ರೂಟ್ ಪಲ್ಯ ರೆಡಿ ಆಗಿದೆ. ಇವಾಗ ಊಟ ಮಾಡೋದಷ್ಟೇನೆ. ಸೊ ಈಗ ಊಟಕ್ಕೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮತ್ತು ಸೌತೆಕಾಯಿನ ಹಾಕ್ಕೊಂಡಿದ್ದೀವಿ. ಸೊ ಈ ಬೇಸಿಗೆಯಲ್ಲಿ ಸೌತೆಕಾಯಿ ಮತ್ತು ಮಜ್ಜಿಗೆ, ಈ ಆದಷ್ಟು ಈ ಏನು ಹೇಳ್ತಾರೆ, ನೀರಿರೋ ಅಂಥದ್ದು, ನೀರಿನ ಅಂಶ ಇರೋಂಥ ಫ್ರೂಟ್ಸ್ ಆಗಿರ್ಬೋದು, ಎಲ್ಲನೂ ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ತಿನ್ನಬೇಕಾಗತ್ತೆ. ಇಲ್ಲಾಂದರೆ ಡಿಹೈಡ್ರೇಷನ್ ಆಗಿಬಿಡುತ್ತೆ. ನಮ್ಮ ಬಾಡಿ ಕೂಡ ಹೈಡ್ರೇಟ್ ಆಗಿರಬೇಕಲ್ಲ. ಸೊ ಹಾಗಾಗಿ ಈಗ ಪಲ್ಯ ರೆಡಿಯಾಗಿದೆ. ಚಪಾತಿನೂ ಅಷ್ಟೇ ತುಂಬ ಸಾಫ್ಟಾಗಿ ಬಂದಿದೆ. ಸೊ ಚಪಾತಿ ಮತ್ತು ಪಲ್ಯ ಇವತ್ತಷ್ಟೇ, ಒಂದೆರಡು ಚಪಾತಿ ಒಂದು ಸ್ವಲ್ಪ ಪಲ್ಯ ಸಾಕು ನೈಟ್ಗೆ. ಇಷ್ಟೇ ಆಗುತ್ತೆ, ಸಾಕಾಗುತ್ತೆ. ಸ್ವಲ್ಪ ಲೈಟಾಗಿರುತ್ತೆ ನೈಟಲ್ಲಿ, ಸ್ವಲ್ಪ ಲೈಟಾಗಿ ತಿನ್ನಬೇಕಲ್ವ, ಜಾಸ್ತಿ ತಿನ್ನೋದಕ್ಕೂ ಆಗೋದಿಲ್ಲ. ಹೊಟ್ಟೆ ತುಂಬ ಊಟ ಮಾಡಿ ಮಲ್ಕೊಳ್ಳೋಕ್ಕಾಗಲ್ಲ ನೈಟಲ್ಲಿ. ಸೊ ಹಂಗಾಗಿ ಇವಾಗ ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. ಹಾಗೆಯೇ ಈ ಕಲರಿಂಗ್ದು ಏನು ಹೇಳಿದ್ನಲ್ಲ, ಸೊ ಅದರಲ್ಲಿ ಮೆಹಂದಿ ಬಿಟ್ಟು ಬೇರೆ ಏನಾದರೂ ಆಪ್ಷನ್ ಇದೆಯಾ ಅಂತ ಹೇಳಿ ಕಮೆಂಟ್ ಮಾಡಿ ನೋಡೋಣ. ಸೊ ಗಾರ್ನಿಯರ್ ಹಾಕಿ ಈ ಥರ ಆಯಿತು. ಇನ್ನು ಮೆಹಂದಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಕೊಳ್ತೀನಿ, ನೋಡೋಣ. Okay friends, thank you so much. Take care, bye bye.